Hello everyone, welcome to 5th English class. So today we will discuss about a beautiful chapter, that is A Great Coachman. ಆತ್ಮೀಯ ಕೇಳುಗರೆ, ಇವತ್ತು ನಾವು ಒಂದು ಒಳ್ಳೆಯ ಒಂದು ಇಂಗ್ಲಿಷ್ ಪಾಠ, 5ನೇ ತರಗತಿಯ ಒಂದು ಸುಂದರವಾದಂಥ ಪಾಠ, ಅ ಗ್ರೇಟ್ ಕೋಚ್ಮ್ಯಾನ್, ಒಬ್ಬ ಶ್ರೇಷ್ಠ ಸಾರಥಿ ಅನ್ನೋ ಒಂದು ಪಾಠದ ಬಗ್ಗೆ ತಿಳ್ಕೊಳ್ತಾ ಹೋಗುವ. So first, a warm up activity. What do you want to be a when you grow up? Why do you want to become this? Discuss with your friends. So ಅಂದರೆ ನೀವು ದೊಡ್ಡವರಾದ ನಂತರ ಏನಾಗಲಿಕ್ಕೆ ಬಯಸ್ತೀರಾ, ಯಾಕೆ ಅದನ್ನೇ ಆಗಲಿಕ್ಕೆ ಬಯಸ್ತೀರಾ? ಫಾರ್ ಎಕ್ಸಾಂಪಲ್, ಟೀಚರ್ ಆಗಬೇಕು ಅಂತ ಕೆಲವರು, ಕೆಲವರು ಪೊಲೀಸ್ ಆಗಬೇಕು ಅಂತ, ಕೆಲವರು ಮಿಲಿಟ್ರಿಗೆ ಸೇರಬೇಕು ಅಂತ, ಕೆಲವರು ಇಂಜಿನಿಯರಿಂಗ್ ಮಾಡಬೇಕು ಅಂತ, ಹೀಗೆ ಬೇರೆ ಬೇರೆ ಒಂದು ಟೇಸ್ಟಿಗೆ ಸಂಬಂಧಪಟ್ಟ ಅಥವಾ ಆಸಕ್ತಿಗೆ ಸಂಬಂಧಪಟ್ಟ ಹಾಗೆ ಆಗಬೇಕು ಅಂತ ಹೇಳಿ ಚಿಕ್ಕವರಿದ್ದಾಗಿಂದನೇ ಆಸೆ ಪಡ್ತಾರೆ ಮಕ್ಕಳು. ಅದು ಯಾಕೆ ಅದನ್ನೇ ಆ ವೃತ್ತಿಯನ್ನೇ ಆಯ್ಕೆ ಮಾಡ್ಕೊಳ್ತೀರಾ ಅನ್ನೋದ್ರ ಬಗ್ಗೆ ಕೇಳಿರುವಂಥದ್ದು. Then number 2, task 2, name some of your family members whom you think are great. Name some of a great men of our country. ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ನಲ್ಲಿ ಯಾರು ಅತಿ ಹೆಚ್ಚು ಗ್ರೇಟ್ ಆಗಿರುವಂತಹ ವ್ಯಕ್ತಿ, ಅವರ ಹೆಸರುಗಳಿದ್ರೆ ಹೇಳಿ. ಹಾಗೆ ಒಂದು ನಮ್ಮ ಒಂದು ದೇಶದಲ್ಲಿ ಶ್ರೇಷ್ಠ ವ್ಯಕ್ತಿಗಳಂತ ಹಾಕೊಂಡಂಥ ಕೆಲವು ಹೆಸರುಗಳನ್ನು ಹೇಳಿ ಅಂತೇಳಿ ಕ್ವಶನ್ನು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಹಾತ್ಮ ಗಾಂಧೀಜಿ, ಸ್ವಾತಂತ್ರ್ಯ ಹೋರಾಟಗಾರರು, ಕವಿಗಳಲ್ಲಿ ಬೇಕಾದಷ್ಟು ಜನ, Da Ra Bendre, Kuvempu, ಹೀಗೆ ಬೇರೆ ಬೇರೆ ವಿಭಾಗದಲ್ಲಿ ಸಾಧನೆ ಮಾಡಿರೋರು ತುಂಬ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಈ ಒಂದು ವಿಶೇಷವಾದಂಥ ಪಾಠ ಕೊಟ್ಟಿರೋದು ಅ ಗ್ರೇಟ್ ಕೋಚ್ಮ್ಯಾನ್ ಅಂದರೆ ಒಬ್ಬ ಶ್ರೇಷ್ಠ ಸಾರಥಿ ಅಂದ್ರೇನು, ಸವಾರಿಯನ್ನು ಹೇಳ್ಕೊಡುವಂಥ ಸಾರಥಿಯನ್ನು, ಆನೆಯನ್ನು ಪಳಗಿಸುವಂಥ ಮಾವುತ ಇರ್ಬೋದು, ಕುದುರೆಯನ್ನು ನಡೆಸುವಂಥ ಸಾರಥಿ ಇರ್ಬೋದು. ಆ ಒಂದು ಸಾರಥಿ ಯಾವ ರೀತಿಯಲ್ಲಿ ಸಾರಥಿ ಅನ್ನೋದು ಪ್ರಮುಖ ಪಾತ್ರವನ್ನು ಜೀವನದಲ್ಲಿ ವಹಿಸುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಪಾಠವನ್ನು ಕೊಟ್ಟಿರೋದು. ಹಾಗಿದ್ರೆ ಆ ಗ್ರೇಟ್ ಕೋಚ್ಮೆನ್ ಯಾರು ಅನ್ನೋದ್ರ ಬಗ್ಗೆ ಕೇಳಿರುವಂಥದ್ದು. So first I will read it, then I explain this para. A little boy jumped out of the coach. He ran to his mother. He pointed to the coachman and said, "Mother, I want to be a coachman like him. How nice it is to drive a coach."
ಈ ಒಂದು ಪ್ಯಾರದಲ್ಲಿ a little boy jumped out of the coach. ಏನು ಮಾಡ್ದ? ಒಂದು ಲಿಟ್ಲ್ ಬಾಯ್, ಇಲ್ಲಿ ಚಿತ್ರದಲ್ಲಿ ಕಾಣಿಸ್ತಾ ಇರೋಗೆ ಒಬ್ಬ ಸಣ್ಣ ಹುಡುಗ ಏನು ಮಾಡ್ತಾನೆ? ಈ ಒಂದು ಕುದುರೆಯ ಗಾಡಿಯಿಂದ ಒಂದೇ ಸಲವ ಜಂಪ್ ಮಾಡಿ ಅಲ್ಲಿಂದ ಇಳಿದು ಏನು ಮಾಡ್ತಾನೆ? ಆ ಕುದುರೆ ಗಾಡಿಯಿಂದ ನೇರವಾಗಿ ಅಮ್ಮನ ಬಳಿ ಓಡಿ ಬರ್ತಾನೆ. ಆ ಒಂದು ಸಾರಥ್ಯಕ್ಕಿಂತ ಮುಂದೆ ಸ್ಪೀಡಾಗಿ ಓಡಿ ಬರ್ತಾನೆ ಅಂತ. He ran to his mother. ಅಮ್ಮನ ಹತ್ರ ಓಡಿ ಬರ್ತಾನೆ. He pointed to the coachman and said. ಹಾಗೆ ಅಮ್ಮನ ಹತ್ರ ಓಡ್ ಬಂದು ಹೇಳ್ತಾನೆ. ಆ ಒಬ್ಬ ಕೋಚ್ ಮ್ಯಾನ್ ಅಂದರೆ ಆ ಸಾರಥಿ, ಕುದುರೆಯನ್ನು ಸವಾರಿ ನಡೆಸ್ತಾ ಇದ್ದಾನಲ್ಲ ಅವನು, ಆ ಸಾರಥಿಯನ್ನ ಪಾಯಿಂಟ್ ಮಾಡಿ ಹೇಳ್ತಾನೆ, "Mother, I want to be a coachman like him." ನಾನೇನು ಮಾಡ್ತೀನಿ? ನಾನು ದೊಡ್ಡವನಾದ ನಂತರ ಕೋಚ್ ಮ್ಯಾನ್, ಹೀಗೆ ಕುದುರೆ ಸವಾರಿ ಮಾಡೋನಾಗ್ತೀನಿ, ಇದೇ ರೀತಿಯಲ್ಲಿ ಓಡಿಸೋನಾಗ್ತೀನಿ. How nice it is to drive a coach. ಅವನು ಹೇಗೆ ಕುದುರೆಯನ್ನು ಸವಾರಿ ಮಾಡ್ತಾನೆ, ನಡೆಸ್ತಾನೆ, ಅವನು ಎಷ್ಟು ತರಬೇತಿದಾರನಾಗಿ ಎಷ್ಟು ಸುಂದರವಾಗಿ ಕುದುರೆಯನ್ನು ಓಡಿಸ್ತಾನೆ ಅಂತ ಹೇಳಿ, ಡ್ರೈವ್ ಮಾಡ್ತಾನೆ, ಸಾರಥ್ಯವನ್ನು ಮಾಡ್ತಾನೆ ಅಂತ ಹೇಳಿ ಆ ಪುಟ್ಟ ಹುಡುಗ ಹೇಳ್ತಾನೆ. Then next, his mother smiled and wisely said, "Naren, if you want to be a coachman, you can, but you should to be a coachman like Krishna, who guided Arjuna and showed the path of to the innocent people of the universe." Little Naren could not understand his mother's word quite clearly. Later on, he became what his mother wished for. Narendra became famous as Swami Vivekananda. His mother smiled and wisely said, ಅವನ ತಾಯಿ ಮಂದಹಾಸವನ್ನ ಬೀರಿದ್ರು. ಸ್ಮೈಲ್ಡ್ ಮೀನ್ಸ್ ನಕ್ಕದ್ರು, ನಕ್ಕದ್ರು means not a laugh. Smiled, ಮಂದಹಾಸವನ್ನ ಮೀರಿ ಹಾಗೆ ಬುದ್ಧಿವಂತಿಕೆಯಿಂದ ಉತ್ತರವನ್ನ ನೀಡಿದ್ರು. "Naren, if you want to be a coachman, you can." Naren, ನೀನು ಒಂದು ವೇಳೆ ಕೋಚ್ ಮ್ಯಾನ್ ಆಗಬೇಕು ಅಂತ, ಸಾರಥಿ ಆಗಬೇಕು ಅಂತಿದ್ರೆ ಆಗು. But you should to be a coachman like a Krishna, who guided Arjuna and showed the path to the innocent people of the universe. ಒಂದು ವೇಳೆ ನೀನು ಸಾರಥಿ ಆಗ್ತೀಯಾ ಅಂತಂದ್ರೆ ಆಗು, ಆದರೆ ನೀನು ಯಾವುದೇ ಪರಿಸ್ಥಿತಿಯಲ್ಲಿ ಏನು ಹೇಳು, ಕೋಚ್ ಮ್ಯಾನ್ ಲೈಕ್, ಯಾವ ರೀತಿ ಸಾರಥಿ ಆಗಬೇಕು ಅಂದರೆ ಕೃಷ್ಣ, ಹೂ ಗೈಡೆಡ್ ಅರ್ಜುನ. ಹೇಗೆ ಅರ್ಜುನನಿಗೆ ಕೃಷ್ಣ ಯಾವ ರೀತಿಯಲ್ಲಿ ಸಾರಥ್ಯವನ್ನು ವಹಿಸಿದ್ನು, ಯಾವ ರೀತಿಯಲ್ಲಿ ಇನ್ನೋಸೆಂಟ್ ಪೀಪಲ್, ಮುಗ್ಧ ಜನರಿಗೆ, ಪ್ರಪಂಚದ ವಿಶ್ವದ ಮುಗ್ಧ ಜನರಿಗೆ ಒಂದು ದಾರಿಯನ್ನು ತೋರಿಸಲಿಕ್ಕೆ ಅರ್ಜುನ ಹಾಗೆ ಉಳಿದಂತಹ ಮುಗ್ಧ ಜನರಿಗೆ ದಾರಿಯನ್ನು ತೋರಿಸಲಿಕ್ಕೆ ಕೃಷ್ಣ ಹೇಗೆ ಸಾರಥ್ಯವನ್ನು ವಹಿಸಿದ್ನೋ ಅದೇ ರೀತಿಯಲ್ಲಿ ನೀನು ಕೂಡ ಸಾರಥ್ಯ ಆಗು, ಸಾರಥ್ಯವನ್ನು ವಹಿಸು ಅಂತ ಹೇಳಿ ತಾಯಿ ಹೇಳ್ತಾಳೆ. Little Naren could not understand his mother's word quite clearly. ಆ ಒಬ್ಬ ಚಿಕ್ಕ ಬಾಲಕನಾದಂಥ ನರೇನಿಗೆ ಅವನ ತಾಯಿ ಯಾಕೆ ಈ ರೀತಿಯಾಗಿ ಹೇಳಿದ್ರು, ಏನರ್ಥ ಈ ಮಾತಿನ ಅರ್ಥ ಅಂತ ಹೇಳಿ ಅರ್ಥ ಆಗಿರಲಿಲ್ಲ. Later on he became a what his mother wished for. ತದನಂತರದಲ್ಲಿ ಅವನು ತಾಯಿ ಯಾವ ರೀತಿಯಲ್ಲಿ ಆಸೆ ಪಟ್ಟಿದ್ಲು ಅದೇ ರೀತಿಯಲ್ಲಿ ದೊಡ್ಡವನಾದ ನಂತರ ಆಗ್ತಾನೆ ಅಂತ. Narendra become a famous as Swami Vivekananda. ಬಾಲ್ಯದಲ್ಲಿ ಯಾರು ನರೇಂದ್ರನಾಗಿದ್ನೋ ಅವನು ತದನಂತರದಲ್ಲಿ ಯಾರಾದರೂ ಸ್ವಾಮಿ ವಿವೇಕಾನಂದ. ಭಾರತ ಕಂಡಂತಹ ಯುವ ಪೀಳಿಗೆಗೆ ಅತ್ಯಂತ ಮಾರ್ಗದರ್ಶಿಯಾದಂಥವರು ಸ್ವಾಮೀಜಿ ಅಂತಂದರೆ ಸ್ವಾಮಿ ವಿವೇಕಾನಂದರು. ಆ ಪ್ರಸಿದ್ಧ ಸ್ವಾಮಿ ವಿವೇಕಾನಂದರ ಬಾಲ್ಯವೇ ಅ ಗ್ರೇಟ್ ಕೋಚ್ಮ್ಯಾನ್ ಪಾಠ. ನರೇಂದ್ರ ಸ್ವಾಮಿ ವಿವೇಕಾನಂದರ ಒಂದು ಬಾಲ್ಯದ ಹೆಸರು, ಮೊದಲ ಹೆಸರೇನಾಗಿತ್ತು? ನರೇಂದ್ರ ಅಂತ ಆಗಿತ್ತು. Then next, Narendra was born on 12th of January 1863. His parents were Vishwanath Datta and Bhuvaneshwari Devi. They considered the child was a gift from Lord Vireshwara. So they named the child Vireshwara. Later they gave him the name of Narendranath Dutt. He was sent to the school at the age of 6. He read stories from Ramayana and Mahabharata. He had a desire to study more and become a scholar. He wanted to see God. Narendra was born on 12th of January 1863. Narendra ಏನಾಗಿತ್ತು? ಜನವರಿ 12, 1863ರಲ್ಲಿ ನರೇಂದ್ರನ ಜನನ ಆಗತ್ತೆ. ಅಂದರೆ ಸ್ವಾಮಿ ವಿವೇಕಾನಂದ ಹುಟ್ಟಿದ್ದು ಜನವರಿ 12, 1863. ಜನವರಿ 12 ಅಂದರೆ ಯುವ ಜನತೆಯ ದಿನ ಅಂತಾನೆ ನಾವು ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಆಚರಣೆಯನ್ನು ಮಾಡ್ತೀವಿ. His parents were Vishwanatha Datta and Bhuvaneshwari Devi. ಅವನ ತಂದೆ ವಿಶ್ವನಾಥ ದತ್ತ ಹಾಗೂ ತಾಯಿ ಭುವನೇಶ್ವರಿ ದೇವಿ. They considered the child was a gift from Lord Vireshwara. ಏನಾಗಿತ್ತು? ಅವರು ನಂಬಿದ್ರು ವೀರೇಶ್ವರ ದೇವರ ಒಂದು ಪ್ರಸಾದವೇನಾಗಿತ್ತು, ಸ್ವಾಮಿ ವಿವೇಕಾನಂದರು ಅಂತ. So they name the child Vireshwara. ಅವ್ರೇನು ಮಾಡಿದಂತೆ, ಆದ ಕಾರಣನೇ ವೀರೇಶ್ವರ ಅಂತಾನೆ ಸ್ವಾಮಿ ವಿವೇಕಾನಂದರಿಗೆ ಹೆಸರನ್ನ ಇಟ್ಟಿದ್ರಂತೆ. Later they gave him the name Narendranath Dutt. ಅದ ನಂತರದಲ್ಲಿ ನರೇಂದ್ರನಾಥ ದತ್ತ ಅಂತ ಹೇಳಿ ಹೆಸರನ್ನ ಇಟ್ಟರು. He was sent to the school at the age of 6. ಏನು ಮಾಡಿದ್ರು? 6 ವರ್ಷಕ್ಕೆ ಅವ್ರು ಏನು ಮಾಡಿದ್ರು? ಶಾಲೆಗೆ ಹೋಗಲಿಕ್ಕೆ ಆರಂಭವನ್ನು ಮಾಡಿದ್ರು. He read stories from Ramayana and Mahabharata. ಅವ್ರು ಏನು ಮಾಡ್ತಾ ಇದ್ರಂತೆ? ಮಹಾಭಾರತ, ರಾಮಾಯಣದ ಕಥೆಗಳನ್ನು ಓದ್ತಾ ಇದ್ರಂತೆ. He had a desire to study more and become a scholar. ಏನಾಗಿತ್ತು ಅಂತೂ, ಅವರು ವಿದ್ಯಾರ್ಥಿಯಾಗಿದ್ದಾಗ ಹೆಚ್ಚಿಗೆ ಓದುವಂತಹ ಒಂದು ಹವ್ಯಾಸ ಅಥವಾ ಆ ಒಂದು ಆಸಕ್ತಿ ಅವರಲ್ಲಿ ಇತ್ತಂತೆ. He wanted to see a God. ಜೊತೆಯಲ್ಲಿ ಅವರಿಗಂತೂ ದೇವರನ್ನ ಕಾಣಬೇಕು ಅನ್ನೋ ಒಂದು ಹಂಬಲ ಇತ್ತಂತೆ ಅಂತ. Then fourth para. So ಈ ಮೂರನೇ ಪ್ಯಾರದಲ್ಲಿರುವಂಥದ್ದೇನು? ಜನವರಿ 12, 1863ರಲ್ಲಿ ಸ್ವಾಮಿ ವಿವೇಕಾನಂದರು ಜನಿಸ್ತಾರೆ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಹಾಗೆ ಲಾರ್ಡ್ ವೀರೇಶ್ವರ ದೇವರ ಒಂದು ಪ್ರಸಾದವಾಗಿ ಇವರು ಹುಟ್ಟಿದ್ದರಿಂದ ಅವರಿಗೆ ವೀರೇಶ್ವರ ಅಂತಾನೆ ಹೆಸರಿಟ್ಟಿದ್ರಂತೆ. ತದನಂತರದಲ್ಲಿ ನರೇಂದ್ರನಾಥ್ ದತ್ತ ಅಂತ ಹೇಳಿ ಹೇಳಿದ್ರು, ಹೆಸರನ್ನು ಇಟ್ಟರು. 6ನೇ ವಯಸ್ಸಿಗೆ ಅವರು ವಿದ್ಯಾಭ್ಯಾಸವನ್ನು ಆರಂಭ ಮಾಡಿದ್ರು. ಬಾಲ್ಯದಲ್ಲಿ ರಾಮಾಯಣ, ಮಹಾಭಾರತದಂತಹ ಕಥೆಗಳನ್ನು ಓದ್ತಾ ಇದ್ರು ಅಂತ. ತುಂಬ ವಿಧೇಯ ವಿದ್ಯಾರ್ಥಿ, ಅಂದರೆ ಹೆಚ್ಚಿಗೆ ಓದುವಂಥ ವಿದ್ಯಾರ್ಥಿ ಕೂಡ ಆಗಿದ್ರು ಅಂತ. ಅವರಿಗೆ ಮುಖ್ಯವಾಗಿರುವಂಥ ಹಂಬಲ ದೇವರನ್ನ ಕಾಣಬೇಕು ಅನ್ನೋದು. Later he met his real guru Ramakrishna Paramahamsa and experienced God. He stayed with Ramakrishna Paramahamsa for a few years. Then he became a wandering monk, visiting different places in India. He spoke to the people about the importance of education. He said that education should develop a complete human being. He fought against the social evils like a caste system, super systems, so on. So later he met his real Guru Ramakrishna. ತದನಂತರದಲ್ಲಿ ಬೆಳೆದ ದೊಡ್ಡವರಾದ್ದಾಗೆ ಅವ್ರೇನು ಮಾಡ್ತಾರೆ? ರಿಯಲ್ ಗುರು, ಅವರ ನಿಜವಾದ ಗುರುವಿನ ಹತ್ತಿರ, ಅಂದರೆ ರಾಮಕೃಷ್ಣ ಪರಮಹಂಸರ ಬಳಿ ಹೋಗ್ತಾರೆ. ಆ್ಯಂಡ್ ಎಕ್ಸ್ಪೀರಿಯನ್ಸ್ಡ್ ಗಾಡ್, ಅವರೊಬ್ಬರು ಅನುಭವಯುಕ್ತ ದೇವರು ಅನ್ನೋಂಥ, ಅದು ದೇವರನ್ನ ಕಂಡಂತಹ ಒಬ್ಬ ಗುರುವ ಬಳಿ ಅವರು ಹೋಗ್ತಾರೆ. He stayed with Ramakrishna Paramahamsa for a few years. ಅವರ ಜೊತೆ ಹಲವು ವರ್ಷಗಳ ಕಾಲ ಇರ್ತಾರೆ ಸ್ವಾಮಿ ವಿವೇಕಾನಂದರು. Then he become a wandering monk. ತದನಂತರದಲ್ಲಿ ಅವರೊಬ್ಬ ಅದ್ಭುತ ಸನ್ಯಾಸಿಯಾಗಿ ಪರಿವರ್ತನೆ ಆಗ್ತಾರೆ ಅಂತ. Visiting a different places in India. ಹಾಗೆಯೇ ಬೇರೆ ಬೇರೆ ದೇಶದ ಬೇರೆ ಬೇರೆ ಜಾಗಗಳಿಗೆ, ಸ್ಥಳಗಳಿಗೆ ಅವರು ಹೋಗ್ತಾರೆ ಅಂತ, ವಿಸಿಟ್ ಭೇಟಿಯನ್ನು ಮಾಡ್ತಾರೆ ಅಂತ. He spoke to the people about the importance of education. ಅಲ್ಲಿ ಹೋಗಿ ಜನರಿಗೆ ಒಂದು ನಿಜವಾದ ಶಿಕ್ಷಣದ ಬಗ್ಗೆ ಅವ್ರೇನು ಮಾಡ್ತಾರೆ, ಜಾಗೃತಿಯನ್ನು ಮೂಡಿಸ್ತಾರೆ, ಹೇಳ್ತಾರೆ ಅಂತ. He said the education to develop the complete human being. ಯಾವ ವ್ಯಕ್ತಿಗೆ ಒಂದು ವಿದ್ಯಾರ್ಹತೆ, ವಿದ್ಯೆ ಅನ್ನೋದಿರುತ್ತೋ, ಎಜುಕೇಷನ್ ಶಿಕ್ಷಣ ಅನ್ನೋದಿರುತ್ತೋ, ಅವನು ಒಬ್ಬ ಸಂಪೂರ್ಣ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ತಾನೆ ಅನ್ನೋದನ್ನು ಅವರು ತಿಳಿಸ್ತಾರೆ ಅಂತ. He fought against the social evils like a caste system and superstitions and so on. So ಇಲ್ಲೇನಾಗುತ್ತೆ ಅಂತಂದರೆ, ಅವರು ತದನಂತರದಲ್ಲಿ ಹಲವಾರು ಸೋಷಿಯಲ್ ಇವಿಲ್ಸ್ ಅಂದರೆ ಸಾಮಾಜಿಕ ಪಿಡುಗುಗಳ ಬಗ್ಗೆ ಒಂದು ಫೈಟನ್ನು ಮಾಡಲಿಕ್ಕೆ ಆರಂಭವನ್ನು ಮಾಡ್ತಾರೆ. ಜಾತಿ ಪದ್ಧತಿ ಇರ್ಬೋದು ಅಥವಾ ಸೂಪರ್ಸ್ಟಿಷನ್ ಅಂದರೆ ಮೂಢನಂಬಿಕೆಗಳ ಬಗ್ಗೆ ಕೂಡ ಏನು ಮಾಡ್ತಾರೆ ಅವರು, ಕೆಲವಷ್ಟು ಅನಿಷ್ಟ ಪದ್ಧತಿಗಳನ್ನು ತೊಡೆದು ಹಾಕಲಿಕ್ಕೆ ಅವ್ರು ಏನು ಮಾಡ್ತಾರೆ, ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳಿ. Then Swami Vivekananda went to the United States of America in 1893. He made a great speech in the Parliament of Religion at Chicago. He said that all religions in the world preached the same truth. Therefore, everyone in the world should develop a sense of a brotherhood and love each other. He came back to the India and began to teach tolerance and love. So, Swami Vivekananda went to the United State of America in 1863. ಹಾಗೆ Swami Vivekananda United State of America ಅಂದರೆ USA, ಅಮೆರಿಕಾಗೆ 1893ರಲ್ಲಿ ಭೇಟಿಯನ್ನು ನೀಡ್ತಾರೆ. He made a great speech in the Parliament of Religions at Chicago. ಅಲ್ಲಿ ಚಿಕಾಗೋದಲ್ಲಿ ಧರ್ಮ ಸಮ್ಮೇಳನದಲ್ಲಿ ಅವರು ಭಾಗವಹಿಸ್ತಾರೆ ಅಂತ. ಅಲ್ಲಿ ಒಂದು ಪ್ರಮುಖವಾದಂತಹ ಒಂದು ಸ್ಪೀಚನ್ನು, ಭಾಷಣವನ್ನು ಮಾಡ್ತಾರೆ. He said that all religions in the world preached in the same truth. ಅಲ್ಲಿರುವಂತಹ ಎಲ್ಲ ಒಂದು ಧರ್ಮದವರು ಕೂಡ, ಜಗತ್ತಿನ ಎಲ್ಲ ಧರ್ಮದವರು ಕೂಡ ಪ್ರಾರ್ಥನೆಯನ್ನು ಮಾಡುತ್ತಿದ್ದು ಅದೇ ಸತ್ಯದ ಬಗ್ಗೆ. Therefore, everyone in the world should develop a sense of a brotherhood and love each other. ಪ್ರತಿಯೊಬ್ಬರೂ ಕೂಡ ಸಹೋದರತ್ವ, ಪ್ರೀತಿ, ವಿಶ್ವಾಸದಿಂದ ಬದುಕಬೇಕು. ಒಬ್ಬರನ್ನ ಒಬ್ಬರು ಪ್ರೀತಿಯಿಂದ ಕಾಣಬೇಕು, ಸಹೋದರತ್ವದಿಂದ ಕಾಣಬೇಕು, ಯಾರನ್ನು ಕೂಡ ಯಾರು ದ್ವೇಷವನ್ನು ಮಾಡಬಾರ್ದು ಅನ್ನೋದನ್ನೇ ಸಾರ್ತಾ ಇರುವಂಥದ್ದು. He came back to India and began to teach the tolerance and love. ಹಾಗೆ ಅವರು ಭಾರತಕ್ಕೆ ಬಂದಾದ ನಂತರ ಕೂಡ ಇದನ್ನೇ ಅವರು ಸಾರ್ತಾ ಇದ್ರು. ಪ್ರೀತಿ, ಮಮತೆ, ವಿಶ್ವಾಸವನ್ನು ನೋಡಬೇಕು, ಪರಸ್ಪರ ನಂಬಿಕೆಗಳನ್ನು ಕಾಣಬೇಕು ಅನ್ನೋದನ್ನೇ ಭಾರತಕ್ಕೆ ಬಂದ ನಂತರ ಕೂಡ ಅವರು ಸಾರ್ತಾ ಇದ್ರು.
He established the Belur Math in Calcutta, which became a center of Ramakrishna Mission. The main motto of Ramakrishna Mission is work is worship. He lived for only 39 years, but his achievements are great. He made the world understand that India was a great country. Vivekananda's words guide us even today. He established the Belur Matha in Calcutta. ಅವ್ರು ಏನು ಮಾಡ್ತಾರೆ, ಒಂದು ಸ್ಥಾಪನೆಯನ್ನು ಮಾಡ್ತಾರೆ. ಬೇಲೂರಿನ ಮಠವನ್ನು ಕಲ್ಕತ್ತಾದಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. Which become a center of Ramakrishna Paramahamsa, Ramakrishna Mission. So ಇದೇನಾಗುತ್ತೆ, ರಾಮಕೃಷ್ಣ ಮಿಷನ್ ಅನ್ನೋ ಒಂದು ಸಂಸ್ಥೆಯನ್ನು ಒಂದು ಕೇಂದ್ರ ಸ್ಥಾನ ಬೇಲೂರು ಮಠ ಆಗುತ್ತೆ. The main motto of Ramakrishna Mission, Ramakrishna Paramahamsa ಒಂದು ಹೆಸರಿನಲ್ಲಿ ಸ್ಥಾಪನೆಯಾದಂತಹ ಮಿಷನ್, ರಾಮಕೃಷ್ಣ ಮಿಷನ್ ಅನ್ನೋ ಒಂದು ಸಂಸ್ಥೆಯ ಪ್ರಮುಖ ಉದ್ದೇಶ ಏನು ಅಂತಂದರೆ ವರ್ಕ್ is worship, ಅಂದರೆ ಕರ್ತವ್ಯವೇ ದೇವರು ಅನ್ನೋದು ಆಗಿರುತ್ತೆ. ಸ್ವಾಮಿ ವಿವೇಕಾನಂದರು ಒಟ್ಟು 39 ವರ್ಷಗಳ ಕಾಲ ಜೀವಿಸ್ತಾರೆ. But his achievements are great. ಆದರೆ ಅವರ ಸಾಧನೆ ತುಂಬ ಅಗಾಧವಾದದ್ದು ಅಂತ. 39 ವರ್ಷದಲ್ಲಿ ಅವರು ಪ್ರಪಂಚ ಕಂಡಂತಹ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ಬರಾಗ್ತಾರೆ ಅಂತ. He made the world understand that India was a great country. ಜಗತ್ತಿಗೆ ಭಾರತ ಒಂದು ಪ್ರಸಿದ್ಧ ದೇಶ ಅನ್ನೋದನ್ನು ಸಾರದವರು ಸ್ವಾಮಿ ವಿವೇಕಾನಂದರು. Vivekananda's words guide us even today. ವಿವೇಕಾನಂದರ ಒಂದು ಮಾತುಗಳು, ಶಬ್ದಗಳು, ಅವರು ಏನು ಸಂದೇಶಗಳನ್ನು ನೀಡಿದಾರೋ ಅದು ಇವತ್ತಿಗೂ ಕೂಡ ಪ್ರಸಿದ್ಧವಾಗಿದೆ, ಇವತ್ತಿಗೂ ಕೂಡ ಮಾರ್ಗದರ್ಶನವನ್ನು ನೀಡುತ್ತೆ ಅನ್ನೋದನ್ನು ಈ ಒಂದು ಪಾಠ ಹೇಳ್ತಿಳಿಸುತ್ತೆ. So I hope today lesson you will understand. Thank you for watching. ಇವತ್ತಿನ ಒಂದು ಕ್ಲಾಸು ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ, ಇಷ್ಟ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಒಂದು ವೇಳೆ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.